ಈಗ ಅಮೆರಿಕ ಹೇಳ್ತು ಅಂತ ಅನ್ನುವ ಕಾರಣಕ್ಕೋಸ್ಕರ ರಷ್ಯಾ ಮತ್ತು ಭಾರತದ ಸಂಬಂಧವನ್ನು ನಾವು ಗಮನಿಸೋದಾದರೆ, ಈಗ ತಾವು ಹೇಳೋ ಪ್ರಕಾರ ಪುಟಿನ್ ಮತ್ತು ನರೇಂದ್ರ ಮೋದಿಯವರ ಸಂಬಂಧ ತುಂಬಾ ಒಳ್ಳೆಯದಿದೆ. ವ್ಯಾಪಾರ ವಹಿವಾಟುಗಳು ಮತ್ತು ರಷ್ಯಾ ತುಂಬಾ ರಿಯಾಯಿತಿ ದರದಲ್ಲಿ ಭಾರತಕ್ಕೆ ಸಂಬಂಧಪಟ್ಟಂತೆ ತೈಲ ಪೂರೈಕೆಯನ್ನು ಮಾಡ್ತಾ ಇದೆ ಅನ್ನುವಂಥದ್ದು. ಬಟ್ ವ್ಯಾಪಾರ ಒಪ್ಪಂದಗಳು ಯಾವ ರೀತಿಯಾಗಿದೆ? ನಾಳೆ ಅಮೆರಿಕ ಹೇಳ್ತು ಅನ್ನುವಂಥ ಕಾರಣಕ್ಕೋಸ್ಕರ ನರೇಂದ್ರ ಮೋದಿಯವರು ಮಲ್ಲಿಕಾರ್ಜುನ ಖರ್ಗೆ ಅವರ ಟೀಕೆ ಪ್ರಕಾರ ಅಮೆರಿಕ ಹೇಳ್ತು ಅಂತ ಹೇಳಿ ತಲೆ ಬಾಗಬೇಕಾದಂಥ ಅನಿವಾರ್ಯತೆ ಏನಿದೆ ಭಾರತಕ್ಕೆ ಅಂತ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ಟೀಕೆಯನ್ನು ಮಾಡ್ತಾ ಇದ್ದಾರೆ ಮೋದಿಯವರನ್ನು. ಸೊ ಹಾಗಾಗಿ ಪ್ರಸ್ತುತ ಉತ್ತರವನ್ನು ಕೂಡ ಗಮನಿಸುವುದಾದರೆ ತಟಸ್ಥವಾಗಿದೆ ಪ್ರಧಾನಿ ಮೋದಿಯವರ ರಿಯಾಕ್ಷನ್ಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ರಷ್ಯಾ ಮತ್ತು ಭಾರತದ ಸಂಬಂಧ ಸದ್ಯದ ಮಟ್ಟಕ್ಕೆ ಯಾವ ರೀತಿಯಾಗಿದೆ ಅಂತ ಹೇಳಿ.
ಇವತ್ತಿನ ಕಾಲದಲ್ಲಿ ವಿಶ್ವದಲ್ಲಿ ಯಾವುದೇ ರಾಷ್ಟ್ರ ಏಕಾಂಗಿಯಾಗಿರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಕಾಲ WWW, world wide web ಅಲ್ವಾ?
Correct correct. ಹ್ಞೂ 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 ಹ್ಞೂ
ಎಲ್ಲ ಕಡೆಯಿಂದ ಮಾಹಿತಿಗಳು ಎಲ್ಲ ಕಡೆಯೂ ಬರ್ತದೆ. ಹಿಂದೆ ರಷ್ಯಾ ಕಬ್ಬಿಣದ ಪರದೆಯಲ್ಲಿತ್ತು ಅಂತ ಹೇಳ್ಬೋದು, ಇವತ್ತು ಹಾಗಿನ ಪರಿಸ್ಥಿತಿಯಲ್ಲಿ ಇಲ್ಲ, ಮಾಹಿತಿಗಳು ಬರ್ತದೆ.
ಹ್ಞೂ ಕರೆಕ್ಟ್. ಹ್ಞೂ
ಹಾಗಾಗಿ ಇವತ್ತಿನ ಜಾಗತಿಕ ವ್ಯವಸ್ಥೆ ಒಂದು ವಿಶ್ವವ್ಯಾಪಿ ಜಾಲ. ಯಾಕಂದರೆ ಇದು ಸಪ್ಲೈ ಚೈನ್ ಮೇಲೆ ಅವಲಂಬಿಸಿದೆ. ನೋಡಿ, ಸಣ್ಣದಾಗಿ ಹೇಳ್ತೇನೆ, ಫಾರ್ಮಾಸ್ಯೂಟಿಕಲ್ನಲ್ಲಿ
ಹ್ಞೂ ಹ್ಞೂ
ಈಗ ರಕ್ತ ಕಣಗಳ ಕ್ಯಾನ್ಸರ್ಗೆ ಸಂಬಂಧಪಟ್ಟಾಗೆ ಭಾರತದ ಒಂದು ಕಂಪನಿ ಜೆಮಿನಿ, ನನಗೆ ಸರಿಯಾದ ನೆನಪಿಗೆ ಬರೋದಿಲ್ಲ, ಅದು ಸಂಶೋಧನೆಯನ್ನು ಮಾಡ್ತಾ ಇದೆ.
ಹ್ಞೂ
ಅದು ಕಳೆದ 5 ವರ್ಷಗಳಿಂದ ಸಂಶೋಧನೆಯನ್ನು ಮಾಡ್ತಾ ಇದೆ.
ಓಕೆ.
ಆ ಔಷಧ ಇವತ್ತು ಒಪ್ಪಿಗೆ ಆಗಬೇಕಾದ್ರೆ ಅಮೇರಿಕಾದ ಅಲ್ಲಿಯ ಸಂಸ್ಥೆಗಳು, ಅಂದರೆ ಬಳಕೆಗೆ ಬೇಕಾದರೆ ಅಲ್ಲಿಯ ಸಂಸ್ಥೆಗಳು ಮಾನ್ಯತೆ ಕೊಡಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ
ಈಗ ಪ್ರಶ್ನೆ ಇರೋದು, ಇಲ್ಲಿ R&D ಆಗಿದೆ, ಇವರು ಎಷ್ಟೋ ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ.
ಹ್ಞೂ
ಆ ಇನ್ವೆಸ್ಟ್ಮೆಂಟಿಗೆ ಅವರಿಗೆ 5 ವರ್ಷವೋ 10, 2045, 40, 30 ಎಷ್ಟು ಅವ್ರದ್ದೊಂದು ಎಸಂಪ್ಷನ್ ಇರ್ತದೆ. 2030ಕ್ಕೆ ಇಷ್ಟು ಈ ರೋಗಿಗಳ ಸಂಖ್ಯೆ ಇಷ್ಟು ಹೆಚ್ಚಾಗ್ಬೋದು, ಆಗ ಇಷ್ಟು ಬಿಸ್ನೆಸ್ ಬರ್ಬೋದು, ಇಷ್ಟು ಮದ್ದು ಬೇಕಾಗ್ಬೋದು, ಅದಕ್ಕೆ ಟ್ರಯಲ್ ಇದೆ, ಮನುಷ್ಯರ ಮೇಲೆ ಪ್ರಯೋಗ ಮಾಡಬೇಕು, ಅದು ಎಷ್ಟು ಮಟ್ಟಿಗೆ ಮನುಷ್ಯರಲ್ಲಿ ಪ್ರಯೋಗ ಮಾಡುವಾಗ ಬಹಳ ಕ್ರಿಟಿಕಲ್ ಇಲ್ಲಿರುವಂಥ, ಅಂದರೆ ಗಂಭೀರ ಸ್ಥಿತಿಯಲ್ಲಿರುವಂಥ ರಕ್ತಕಣ ಕ್ಯಾನ್ಸರ್ ರೋಗಿಗಳ ಮೇಲೆ ಪ್ರಯೋಗ ಮಾಡಬೇಕು, ಅವರು ರಿಕವರಿ ಆಗಬೇಕು, ಅದರಲ್ಲಿ ಎಷ್ಟು ಪರ್ಸೆಂಟ್ಗಿಂತ ಹೆಚ್ಚು ರಿಕವರಿ ಆಗಬೇಕು, ಆಗ ಅದಕ್ಕೆ ಒಂದು ಮಾನ್ಯತೆ ಸಿಕ್ಕೋದೆಲ್ಲ ಇರ್ತದೆ.
ಹ್ಞೂ
ನೋಡಿ, ಇದು ಈ ಭಾರತದಲ್ಲಿ ಒಂದು ಕಂಪನಿ ತಯಾರಿಸಿದ ಔಷಧಿ ಜಾಗತಿಕವಾಗಿ ಉಪಯೋಗಕ್ಕೆ ಬರ್ತದಾ ಇಲ್ವಾ? ಆಗ ನಿಮಗೆ ಈ ಸ್ಥಿತಿಯಲ್ಲಿ ನೀವು ಅದನ್ನು ಚೀನಾ ಬೇಡ ಹೇಳಲಿಕ್ಕೂ ಆಗೋದಿಲ್ಲ, ಅದನ್ನು ರಷ್ಯಾ ಬೇಡ ಹೇಳಲಿಕ್ಕೂ ಆಗೋದಿಲ್ಲ.
ಡೆಫಿನೆಟ್. ಹ್ಞೂ ಹ್ಞೂ
ಸೊ ಇದು ಬೇರೆ, ಈ ರಾಜಕೀಯವೇ ಬೇರೆ, ವ್ಯವಹಾರವೇ ಬೇರೆ ಅಂತ ಹೇಳಿ ಹೊರಟದ್ದು ನಾನು.
ಹ್ಞೂ
ಈ ರಾಜಕೀಯದಲ್ಲಿ ಇವರು ಎಷ್ಟೇ ಮಾತಾಡಲಿ, ಆದರೆ ವ್ಯವಹಾರ ಬೇರೆ.
ಹ್ಞೂ ಹ್ಞೂ
ಹಾಗಾದರೆ ಅದು ಎಷ್ಟೋ ಬಿಲಿಯನ್ ಡಾಲರ್ಗಳ ಆದಾಯವನ್ನು ಇವತ್ತು ಆ ಪೇಟೆಂಟ್ ಮೂಲಕ ಮತ್ತು ಅದು ಅದಕ್ಕೆ ಒಂದು ಸಂಶೋಧನೆ R&Dಗೆ ನೀವು ಎಷ್ಟೋ ಬಿಲಿಯನ್ ಡಾಲರ್ ಹಾಕಿದಾಗ ಅದಕ್ಕೆ ಪೇಟೆಂಟ್ ಸಿಗ್ತದೆ, ಬೇರೆಯವರು ಮಾಡುವ ಹಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಇರುವಾಗ ಈ ವ್ಯವಹಾರ ಇದೆಯಲ್ಲ, ಇದು ಜಾಗತಿಕವಾದ ಸಪ್ಲೈ ಚೈನಿಂದ ಅಲ್ಲ.
ಹ್ಞೂ
ನಾವು ಭಾರತ ನಮ್ಮಷ್ಟಕ್ಕೆ ನಾವು ಬದುಕ್ತೇವೆ ಹೇಳಿದರೆ ಇವತ್ತು ಸಾಧ್ಯ ಉಂಟಾ?
ಇಲ್ಲ.
ಕೆಲವು ನಿರ್ಣಾಯಕ ಖನಿಜಗಳು ಆಗ ಹೇಳಿದೆಲ್ಲ ಕ್ರಿಟಿಕಲ್ ಎಲಿಮೆಂಟ್ ಅವು ಚೀನಾದಿಂದಲೇ ಬರಬೇಕೀಗ ಹತ್ತಿರಕ್ಕೆ.
ವಿರಳ. ಹ್ಮ್ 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 ಹ್ಮ್
ಈ ಚೀನಾದೊಂದಿಗಿನ ಬಿಕ್ಕಟ್ಟು ಅಮೆರಿಕಕ್ಕೆ ಸಹಿಸಲಾರದೆ ಹೋದದ್ರಿಂದ ಅಮೆರಿಕ ಇವತ್ತು ಗ್ರೀನ್ಲ್ಯಾಂಡ್ ಬೇಕು ಅಂತ ಹೇಳ್ತಾ ಉಂಟು ಅಷ್ಟೇ.
ಹ್ಮ್ ಹ್ಮ್
ಅಂದರೆ ಅಲ್ಲಿ ನಿರ್ಣಾಯಕ ಖನಿಜಗಳು ಇವೆ ಅಂದ್ರಿಂದ ನೀವು ನಮಗೆ ಕೊಡಿ ಅಂತೇಳಿ ನಾಳೆ ಡೆನ್ಮಾರ್ಕ್ನ ಜೊತೆಗೆ ವ್ಯಾಪಾರಕ್ಕೆ ನೀವು ಚೀನಾಕ್ಕೆ ಕೊಡಬೇಡಿ ನಮಗೆ ಕೊಡಿ ಹೇಳಿದರೆ ಅಲ್ಲಿ ವ್ಯಾಪಾರ ಸೆಟ್ಲ್ ಆಯ್ತಾ ಇಲ್ಲ. ಇವತ್ತಿನ ಇಡೀ ದೇಶಗಳ ರಾಜಕೀಯ ವ್ಯವಸ್ಥೆ ನಡೀತಾ ಇರೋದು ಯಾವುದರಲ್ಲಿ? ಆರ್ಥಿಕವಾಗಿ, ಆರ್ಥಿಕ ಸಂಪನ್ಮೂಲಗಳಿಗಾಗಿ ಈ ಬಡಿದಾಟ ನಡೀತಾ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಎಲ್ಲ ಸಂದರ್ಭಗಳಲ್ಲಿ ಭೌಗೋಳಿಕ ಪ್ರಾಬಲ್ಯಕ್ಕಾಗಿ ನಡೀತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಸಾರ್ವಭೌಮತೆ ಮತ್ತು ರಾಷ್ಟ್ರೀಯತೆ ಸರ್ವತಾ ಮನುಷ್ಯನ ಮಸ್ತಿಷ್ಕದಲ್ಲಿ ಬಹಳ ಉನ್ನತವಾದ ಸ್ಥಾನವನ್ನು ಪಡೆದಿರ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಕರೆಕ್ಟ್. ಹ್ಮ್
ಯಾರು ಹೇಳ್ತಾರೆ ಚೀನಾ ಭಾರತದ ಮೇಲೆ ದಾಳಿ ಮಾಡಿ ಎಷ್ಟೋ ಪ್ರದೇಶವನ್ನು ತಗೊಂಡಾಗ it's barren land, ಬಂಜರು ಭೂಮಿ, ಅಲ್ಲಿ ಏನು ಬೆಳೆದಿಲ್ಲ ಹೋಗಲಿ ಅಂತ ಹೇಳ್ತಾರೆ.
ದಾಳಿ ಮಾಡುವಂತ ಹೇಳಿ. ಹ್ಮ್ ಹ್ಮ್ ಏನೂ ಇಲ್ಲ.
ಬಟ್ ಆದರೆ ಅದನ್ನ ವಿರೋಧ ಪಕ್ಷದಲ್ಲಿ ಇದ್ದವರು ಟೀಕೆ ಮಾಡ್ತಾರೆ, ನಮ್ಮ ಸಾರ್ವಭೌಮತ್ವ ಹೋಯಿತು ಅಂತ.
ಹ್ಮ್ ಹ್ಮ್
ಇಲ್ಲಿ ಸಾರ್ವಭೌಮತ್ವ ಹೇಗೆ ಹೋಯಿತು ಎಂಬುದು ಕೂಡ ಜಿಜ್ಞಾಸೆ ವಿಷಯ.
ಹ್ಮ್ ಹ್ಮ್
ಅಲ್ಲಿ ಜನವಸತಿಯೇ ಇಲ್ಲದಿದ್ದರೆ ನೀವೇನು ಮಾಡ್ತೀರಿ?
ಹ್ಮ್ ಹ್ಮ್
ಆದ್ದರಿಂದ ಇವತ್ತಿನ ಇದು ಜಾಗತಿಕವಾಗಿ ಒಂದು ಆರ್ಥಿಕತೆಯ ಮೇಲೆ ನಿಂತಿದೆ. ಯಾವುದೇ ರಾಷ್ಟ್ರ ದಿವಾಳಿ ಆದರೆ ಇವತ್ತು ಇರಾನ್ ಯಾಕೆ ಅಷ್ಟು ದೊಡ್ಡ ಚಳವಳಿ ನೆಪಿಸ್ತಾ ಉಂಟು?
ಹ್ಮ್
ಧರ್ಮದ ಮೇಲೆ ಆದರೆ ಇರಾನಲ್ಲಿ ಚಳವಳಿಯೇ ಆಗಬಾರ್ದು.
ಹ್ಮ್
ಧರ್ಮದ ಐರ್ನ್ ಹ್ಯಾಂಡ್ ಇದೆ ಅಲ್ಲಿ, ಖಮೇನಿ ಇದೆ, ಬಹಳ ಅತ್ಯುಚ್ಚ ನಾಯಕ. ಹಾಗಿದ್ರೆ ಯಾಕೆ ಆಗ್ತಾ ಉಂಟು ಅಂದರೆ ನಾವು ಪರಿಗಣಿಸಬೇಕಾದ್ದು ಎಲ್ಲ ಸಂದರ್ಭಗಳಲ್ಲಿ ಕೂಡ ಧರ್ಮ ಶಾಂತಿಯನ್ನು ತರುವುದಿಲ್ಲ.
ಹ್ಮ್ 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 ಕರೆಕ್ಟ್.
ಸರಿತಾನೆ? ಅಲ್ಲಿ ಶಾಂತಿ ಇರಬೇಕಿತ್ತಲ್ಲ, ಇವ್ರ ಐರ್ಲ್ಯಾಂಡ್ ಆಡಳಿತ ಉಂಟಲ್ಲ, ಧರ್ಮದ ಒಂದು ಗೆರೆ ಉಂಟಲ್ಲ, ಅದನ್ನು ದಾಟಬಾರ್ದಲ್ಲ.
ಹ್ಮ್ ಹ್ಮ್
ಯಾಕೆ ಈಗ ಚಳವಳಿ ನಡೀತಾ ಉಂಟು? ಆಗ ಸುಲಭದಲ್ಲಿ ಹೇಳುದು ಅಮೆರಿಕ ಬೆಂಬಲಿತ ಚಳವಳಿ ಅಂತ.
ಹ್ಮ್
ಆದರೆ ಅಲ್ಲಿ ಆರ್ಥಿಕ ಅದು ದಿವಾಳಿಯಾಗಿದೆ, ಅಲ್ಲಿ ಇರಾನ್ ದಿವಾಳಿಯಾಗಿದೆ.
ಹ್ಮ್ ಖಂಡಿತ. ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಅಲ್ಲಿ ನಮಗೆ ಏನಾದರೂ ಜೀವನಕ್ಕೆ ಬೇಕು ಅಂತ ಹೇಳೋದಕ್ಕೆ ಚಳವಳಿ ಆಗ್ತಾ ಉಂಟು. ಮತ್ತು ಅಲ್ಲಿರುವ ಬಹುತೇಕ ನೀವು ಆ ಭಾಗದಲ್ಲಿಯ ಲ್ಯಾಟಿನ್ ಅಮೆರಿಕ ಇತ್ಯಾದಿಗಳನ್ನು ನೋಡಿ, ಅವರೆಲ್ಲ ರಾಜರೆಲ್ಲ ಏನು ಕಡಿಮೆ ಇಲ್ಲ, ಅವರೆಲ್ಲ ಸರ್ವಾಧಿಕಾರಿ ಇವರು, ಅವರ ಜೀವನಕ್ಕೇನು ಕಡಿಮೆ ಆಗಿಲ್ಲ, ಪ್ರಜೆಗಳ ಜೀವನಕ್ಕೆ ಸಮಸ್ಯೆ ಆಗಿದೆ.
ಹ್ಮ್ ಹ್ಮ್
ಆದ್ರಿಂದ ಅಲ್ಲಿ ಬಂಡಾಯ ಎದ್ದಿದೆ. ಸೊ ಅಮೆರಿಕ ಏಕಾಏಕಿಯಾಗಿ ಒಂದು ಜನಪ್ರಿಯ ಸರ್ಕಾರವನ್ನು ತೆಗೆದುಹಾಕಿದೆ ಅಂತ ಹೇಳುವಾಗ ಅಲ್ಲಿ ಬಂಡಾಯ ಇರಲಿಲ್ಲ ಅಂತ ಅರ್ಥ ಅಲ್ಲ. ವೆನೆಜುವೆಲಾದಲ್ಲಿ ಕೂಡ ಬಂಡಾಯ ಇರಲಿಲ್ಲ ಅಂತ ಅಲ್ಲ. ಅದನ್ನು ಅವರು venezuela ದ ಅಧ್ಯಕ್ಷರನ್ನು ಏನಂತ ಕರೀತಾರೆ trump?
ಹ್ಮ್ ಹ್ಮ್
ಡ್ರಗ್ಸ್ ಉಗ್ರವಾದಿ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಡ್ರಗ್ಸಿನ ಉಗ್ರವಾದವನ್ನು ಪ್ರಸಾರ ಮಾಡಿದೆ ಅಂತ ಹೇಳ್ತಾರೆ. ಅಲ್ಲಿ ಒಳಗೆ ಒಂದು ಬಂಡಾಯ ಬೇಕಲ್ಲ. ಈಗ ಅವರು ಹೇಗೆ ಉಪಾಧ್ಯಕ್ಷರನ್ನೇ ಅಲ್ಲಿ ಸರ್ಕಾರ ನಡೆಸಲಿಕ್ಕೆ ಆಯ್ಕೆ ಮಾಡಿ ಅವರೊಟ್ಟಿಗೆ ಅಮೆರಿಕ ವ್ಯವಹರಿಸ್ತಾ ಉಂಟು ಅಂದರೆ ಒಳಗೆ ಅಸಮಾಧಾನ ಇದ್ದಾಗ ಮಾತ್ರ ಹಾಗೆ ಸಾಧ್ಯ ಆಗ್ತದೆ.
ಹ್ಮ್
ನೀವು ಏಕಾಏಕಿ ಒಂದು ರಾಷ್ಟ್ರದ ಮೇಲೆ ದಾಳಿ ಮಾಡಿದೆ ಅಂದರೆ ಅಮೆರಿಕಕ್ಕೇನು ಸೈನಿಕರನ್ನು ಕಳ್ಕೊಳ್ಬೇಕಾಗಿದೆ ಅಲ್ಲಿ.
ಎಸ್. ಹ್ಮ್ ಹ್ಮ್
ಅಮೆರಿಕ ತನ್ನ ಗೂಢಚರ್ಯ ವ್ಯವಸ್ಥೆಯನ್ನು ನೋಡಿ, ತನ್ನ ಮಾಹಿತಿಯನ್ನು ದತ್ತಾಂಶಗಳನ್ನು ಸಂಸ್ಕರಿಸಿ ಅದು ತನಗೆ ಪೂರಕವಾಗಿ ಇದೆಯಾ ಇಲ್ವಾ ಅಂತೇಳಿ ನೋಡಿ, ಅನೇಕ ಶ್ವೇತಭವನ ಅವರ ಓವೆಲ್ ಆಫೀಸ್ ಅಂತ ಹೇಳ್ತಾರೆ, ಅಲ್ಲೆಲ್ಲ ಸಮಾಲೋಚನೆಗಳು ನಡೆದು ತಾನೇ ಒಂದು ದಾಳಿಯನ್ನು ಮಾಡೋದು.
ಹ್ಮ್ ಹ್ಮ್
ಒಂದು ವೇಳೆ ಈ ಪರಿಸ್ಥಿತಿಯಲ್ಲಿ ಅಮೇರಿಕ ಅಲ್ಲಿ ಏನಾದರೂ ತನ್ನ ಸೈನಿಕರನ್ನು ಕಳೆದುಕೊಂಡಿದ್ದರೆ, ಹೈಪೋಥಿಸಿಸ್, ಅಮೇರಿಕದ ಇವತ್ತು ಸ್ಥಾನಮಾನ ಏನಾಗ್ತಿತ್ತು?
ಓಕೆ. ಹ್ಮ್ ಹ್ಮ್ ಹ್ಮ್
venezuela ದ ಎದುರಿಗೆ ಸೋತರು ಅಂತಾಗ್ತಿತ್ತು. ಅಲ್ಲಿ ಒಂದು ಪ್ರಾಣಹಾನಿ ಆಗಿದ್ದರೂ ಬಹಳ ಕಷ್ಟ ಆಗ್ತಿತ್ತು ಅವರಿಗೆ.
ಕರೆಕ್ಟ್ ಕರೆಕ್ಟ್.
ಅವರ ದಾಳಿ ಬಹಳ ನಿಖರವಾಗಿದೆ. ಆದ್ದರಿಂದ ದೇಶದೊಳಗಿನವರನ್ನೇ ಅವರು ತಮ್ಮ ಪರವಾಗಿಸಿಕೊಂಡಿದ್ದಾರೆ. ಇಲ್ಲದಿದ್ದರೆ venezuela ದ ಅಧ್ಯಕ್ಷನನ್ನು ಅರೆಸ್ಟ್ ಮಾಡಿದ ಕೂಡಲೇ ಅಥವಾ ಅವರ ಅವರನ್ನು ಹೊತ್ತುಕೊಂಡು ಹೋದ ಮೇಲೆ, ಇವತ್ತು ಸೆರೆಗಿಟ್ಟ ಮೇಲೆ venezuela ದಲ್ಲಿ ಕ್ರಾಂತಿ ಆಗಬೇಕಿತ್ತಲ್ಲ, ಯಾಕೆ ಆಗಲಿಲ್ಲ?
ಹ್ಮ್ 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 ಹ್ಮ್
ಸಿಂಪಲ್ ಅದು. ಅಲ್ಲಿಯ ಜನ ಆ ಅಧ್ಯಕ್ಷನನ್ನು ಅಷ್ಟು ಪ್ರೀತಿಸ್ತಿದ್ದಾರೆ ಅಂತ ಹೇಳಿ ಆದರೆ ಅಮೆರಿಕದ ಸೇನೆ ಅಲ್ಲಿ ಕಾವಲು ನಿಂತಿದ್ದ?
ಹ್ಮ್ ಖಂಡಿತ. ಹ್ಮ್
venezuela ದ ಸೇನೆ ತಾನೇ ಇವತ್ತು ಅಲ್ಲಿ ಇರುವುದು, venezuela ದ ಕಾನೂನು ಜಾರಿ ಏಜೆನ್ಸಿ ತಾನೇ ಅಲ್ಲಿ ಇರುವುದು.
ಹ್ಮ್ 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 ಹ್ಮ್
ಯಾಕೆ ಕ್ರಾಂತಿ ಆಗಲಿಲ್ಲ? ಯಾಕೆ ಅಲ್ಲಿ ಹೊಡೆದಾಟ ಆಗಲಿಲ್ಲ? ಯಾಕೆ ಅದಾಗಲಿಲ್ಲ? ನೋಡಿ, ಇವೆಲ್ಲ ಪ್ರಶ್ನೆಗಳನ್ನು ನಾವು ಮಾಡಬೇಕಾಗ್ತದೆ. ಅಂದರೆ ಅಮೇರಿಕ ತನ್ನ ಹಿತಾಸಕ್ತಿಗಾಗಿಯೇ ಮಾಡಿತು ಅಂತ ಹೇಳೋದಕ್ಕಿಂತ ಅದಕ್ಕೆ ಒಂದು ಜಸ್ಟಿಫಿಕೇಶನ್ ಕೂಡ ಅಲ್ಲಿ ಸಣ್ಣದಾಗಿ ಇದೆ, ಸಣ್ಣದಾಗಿದೆ.
ಓಕೆ. ಹ್ಮ್ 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 ಓಕೆ, ಫೈನಲಿ ಸರ್, ಈಗ ಈ ಎಲ್ಲ ವಿಚಾರಗಳನ್ನ ನೋಡ್ತಾ ಹೋದರೆ ಒಂದು ರೀತಿಯ ಸರ್ವಾಧಿಕಾರಿ ಧೋರಣೆಯನ್ನು ಅಮೇರಿಕ ಈಗ ತಾಳ್ತಾ ಇರುವಂಥದ್ದು. ನಾವು ಆಗ ಬೇರೆ ಈ ಕಿಂಗ್ ಜಾನ್ ಹೂನ್ ವಿಚಾರವನ್ನು ಮಾತಾಡ್ತಾ ಇದ್ವಿ, ಉತ್ತರ ಕೊರಿಯಾ ಅಧ್ಯಕ್ಷರು. ಅಲ್ಲಿಯ ನಾಯಕನ ಸರ್ವಾಧಿಕಾರ ಯಾವ ರೀತಿಯಾಗಿತ್ತು ಅಂತ ಹೇಳಿದ್ರೆ, ಒಂದು ಹೇರ್ ಸ್ಟೈಲನ್ನು ಬೇಕಾಬಿಟ್ಟಿಯಾಗಿ ಮಾಡಿಕೊಂಡ್ರು ಕೂಡ ಆತನನ್ನು ಶಿರವನ್ನು ಕಡಿದು ಹಾಕುವಂಥ ಕಾನೂನುಗಳಿರ್ತಾ ಇತ್ತು, ಅಥವಾ ಮಹಿಳೆಯರಿಗೆ ಹೊರಗಡೆ ಹೋಗುವಂಥ ವ್ಯವಸ್ಥೆಗಳಿರಲಿಲ್ಲ. ಇಂಥ ಹಲವು ಕಾನೂನುಗಳಿವೆ ಅಲ್ಲಿ ವಿಕೃತವಾಗಿರುವಂಥ. ಇದೇ ರೀತಿಯಲ್ಲಿ trump ಇಡೀ ವಿಶ್ವಕ್ಕೆ ಸಂಬಂಧಪಟ್ಟಂತೆ ಚೀನಾ ಸೇರಿದಂತೆ ರಷ್ಯಾ ಸೇರಿದಂತೆ ಎಲ್ಲ ದೇಶವನ್ನು ಕೂಡ ತನ್ನ ಕಪಿಮುಷ್ಟಿಯ ಒಳಗಡೆ ಹಿಡಿದಿಟ್ಟುಕೊಳ್ಳಬೇಕು ಅನ್ನುವಂಥ ಒಂದು ದೊಡ್ಡ ಕನಸು ಅಥವಾ ದೊಡ್ಡ ಯೋಜನೆಗಳು ಇರಬಹುದು. ಬಟ್ ಇದು ಸಾಧ್ಯತೆಗಳಿವೆಯಾ ಅಂತೇಳಿ ಇಂಥ ಬಲಿಷ್ಠ ದೇಶಗಳ ಮುಂದೆ ಸೆಣಸಾಡಿ ಅಥವಾ ಆ ದೇಶವನ್ನು ಕಟ್ಟಿ ಹಾಕುವಂಥ ಪ್ರಯತ್ನಕ್ಕೆ ಮುಂದಾಗುವಂಥದ್ದು ಕೂಡ ಸಾಧ್ಯತೆಗಳು ಇರಬಹುದಾ ಅಂತ ಫೈನಲಿ.
ನೋಡಿ, ಶೀತಲ ಸಮರೋತ್ತರ ಕಾಲ ಇದು. ಶೀತಲ ಸಮರ ಅಂದರೆ ಎರಡು ರಾಷ್ಟ್ರಗಳು ಪ್ರಭಾವಶಾಲಿಯಾಗಿ ತಮ್ಮ ಹಿಂದೆ ಅನುಯಾಯಿ ರಾಷ್ಟ್ರಗಳನ್ನು ಕಟ್ಟಿಕೊಂಡು ತಾವು ನಾಯಕರಾಗಿ ಹೋರಾಟಕ್ಕೆ ತಯಾರಾದಂಥ ಕಾಲ ಅದು.
ಹ್ಮ್ ಹ್ಮ್
ಸಾಂಪ್ರದಾಯಿಕವಾಗಿ ನಾವು ಭಾರತ ಸೋವಿಯತ್ ರಷ್ಯಾದೊಟ್ಟಿಗಿತ್ತು.
ಹ್ಮ್
ಅಂದರೆ ಅದರ ಪಂಚವಾರ್ಷಿಕ ಯೋಜನೆಗಳ ರೀತಿಯಲ್ಲಿ ಭಾರತದಲ್ಲಿ ಅಭಿವೃದ್ಧಿಯ ಶಕೆಯನ್ನು ನೆಹರು ಅವರು ತಂದರು. ಅಮೇರಿಕ ಆ ಶಕ್ತಿಗಳ ನಡುವೆಯೂ ಅಮೇರಿಕಾದನ್ನು ವಿಶ್ವದ ದೊಡ್ಡಣ್ಣ ಅಂತ ಕರೀತಾ ಇದ್ರು.
ಹ್ಮ್
ನೀವು ಅನೇಕ ನೋಡಿ, ಅರಬ್ ದೇಶಗಳ ಮೇಲೆ ಯುದ್ಧ ಮಾಡಿದಾಗಲೂ ಕೂಡ ಅಮೇರಿಕ ನಿಖರವಾದ ದಾಳಿ ಮಾಡಿದೆ.
ಹ್ಮ್
ನೀವು ಸದ್ದಾಮಿಂದ ಹಿಡಿದು ಅಲ್ವಾ ಒಂದು ಮಾಡಿದರೆ.
ಹ್ಮ್
ಹೀಗೆ ಅಮೇರಿಕ ಒಂದು ಪ್ರಜಾಪ್ರಭುತ್ವವಾದಿ ದೇಶ ಆದ್ದರಿಂದ ಮತ್ತು ಅದರ ಲಿಟ್ರೇಸಿ ಕೂಡ ಹೆಚ್ಚಿರೋದ್ರಿಂದ ಅಧ್ಯಕ್ಷರು ಮಾಡಿದ ಎಲ್ಲ ಕ್ರಮಗಳನ್ನು ಜನ ಸಹಿಸ್ತಾರೆ ಅಂತ ಅಮೇರಿಕಾದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಅಧ್ಯಕ್ಷರ ಭಕ್ತರು ಕೆಲವರು ಇರ್ಬೋದು, ಆದರೆ ಅಮೇರಿಕ ವೈಜ್ಞಾನಿಕವಾಗಿ ಮುಂದುವರೆದಿದೆ, ವಿಚಾರ ಕ್ರಾಂತಿಯನ್ನು ಮಾಡಿದೆ, ಅನೇಕ ಸಿದ್ಧಾಂತಗಳನ್ನು ಮಂಡಿಸಿದೆ, ಬಹಳಷ್ಟು ಸಮಾಜವಾದ ಸೋಷಿಯಾಲಜಿಯ ಸಿದ್ಧಾಂತಗಳು ಅಲ್ಲಿಂದ ರೂಪುಗೊಂಡಿವೆ.
ಹ್ಮ್
ಹಾಗಿರುವಾಗ ಅಮೇರಿಕ ಯುದ್ಧವನ್ನು ಸುಖಾಸುಮ್ಮನೆ ಮಾಡಿಕೊಂಡು ಆ ಸಮಸ್ಯೆಯನ್ನು ಸೃಷ್ಟಿ ಮಾಡಲಿಕ್ಕೆ ಹೋಗಲಿಕ್ಕಿಲ್ಲ. ಯಾಕೆ ಹೇಳಿದರೆ ಯಾವತ್ತೂ ಅದು ಜಪಾನ್ನ ಮೇಲೆ ದಾಳಿ ಮಾಡಿತೋ ಅದರ ಪುನರ್ರಚನೆ, ಅದನ್ನು ಮತ್ತೆ ಕಟ್ಟಿಕೊಡುವುದು ತನ್ನ ಜವಾಬ್ದಾರಿ ಅಂತೇಳಿ ಅದನ್ನು ವಹಿಸಿಕೊಂಡಿತ್ತು.
ಹ್ಮ್
ಅದು ಆ ಚರಿತ್ರೆಯನ್ನು ನೋಡಿದವರಿಗೆ ಭಾಳ ಮಂದಿಗೆ ನೆನಪಿರ್ತದೆ.
ಓಕೆ. ಹ್ಮ್ ಹ್ಮ್
ಆದ್ದರಿಂದ ಅದು ಸಾಮೂಹಿಕ ಜವಾಬ್ದಾರಿಯನ್ನು, ಒಳಿತನ್ನು ಕೂಡ ತಗೊಂಡಿದೆ. ಆಲೋಚನೆ ಮಾಡಿ, ನಮ್ಮ ಭಾರತದಿಂದ ಅನೇಕ ವಿಜ್ಞಾನಿಗಳು ಅಮೆರಿಕಕ್ಕೆ ಹೋಗಿ ಕಲಿತು ಉನ್ನತ ವ್ಯಾಸಂಗ ಮಾಡಿ ಬಂದರೆ, ಭಾರತದಲ್ಲಿ ಬೆರಳೆಣಿಕೆಯ ವಿಶ್ವವಿದ್ಯಾನಿಲಯಗಳಿದ್ದಾಗ ಫೋರ್ಡ್ ಫೌಂಡೇಶನ್ ಅಧ್ಯಯನಕ್ಕೆ ನೆರವು ಕೊಟ್ಟಿದೆ. ಅದನ್ನು ಸಮಾಜವಾದಿಗಳು ಟೀಕಿಸ್ಬೋದು, ಅವರು ಸ್ವಲ್ಪ ದುಡ್ಡು ನಮಗೆ ಹಾಕಿದರು, ನಮ್ಮಿಂದ ಮಾಹಿತಿ ತಗೊಂಡ್ರು, ಅವರು ಸಿದ್ಧಾಂತಗಳನ್ನು ರೂಪಿಸಿದರು ಅಂತ. ಬಟ್ ಒಂದು ಜಾಗೃತಿಯನ್ನು, ಶೈಕ್ಷಣಿಕ ಜಾಗೃತಿಯನ್ನು, ಶೈಕ್ಷಣಿಕದ ಶ್ರೇಷ್ಠತ್ವವನ್ನು, ಶ್ರೇಷ್ಠತೆಯನ್ನು ಅಮೆರಿಕ ಮಾಡಿದೆ. ಯಾವುದೇ ಯುದ್ಧ ಸಹಜವಾಗಿ ನಿರಾಶ್ರಿತರನ್ನು ಸೃಷ್ಟಿ ಮಾಡ್ತದೆ. ಯಾವುದೇ ರಾಷ್ಟ್ರ ಇನ್ನೊಂದು ರಾಷ್ಟ್ರಕ್ಕೆ ನಿಷೇಧಿತ ವಸ್ತುಗಳನ್ನು ಪೂರೈಸಿದರೆ ಅದು ಅರಾಜಕತೆ ಉಂಟು ಮಾಡ್ತದೆ.
ಹ್ಮ್
ಆ ರಾಷ್ಟ್ರದ ಪ್ರಜೆಗಳ ಮೇಲೆ, ರಾಷ್ಟ್ರದ ಆರೋಗ್ಯ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರ್ತದೆ. ಕಾನೂನು ಸುವ್ಯವಸ್ಥೆಯ ಮೇಲೆ ಕೂಡ ಒತ್ತಡ ಬೀಳ್ತದೆ. ಇವತ್ತು ಮಂಗಳೂರಲ್ಲಿ ಏನಾಗಿದೆ, ಮಾದಕ ದ್ರವ್ಯಗಳಿಂದ ಎಷ್ಟು ಪೆಟ್ಟುಗಳಾಗಲಿಲ್ಲ, ಎಷ್ಟು ಕೊಲೆಗಳಾಗಲಿಲ್ಲ, ವ್ಯವಹಾರಗಳಾಗಲಿಲ್ಲ.
ಹ್ಮ್
ಯಾಕೆ ಇಲ್ಲಿ ಕೂಡ ಅಪರಾಧದ ಹಿಂದಿನ ಆರ್ಥಿಕ ಕಾರಣಗಳನ್ನು ಹುಡುಕಿದಾಗ ಅದರ ನಿಗ್ರಹ ಸಾಧ್ಯ ಆಯಿತು. ಆದ್ದರಿಂದ ಇಲ್ಲಿ ಕೂಡ ಅಮೇರಿಕ ಕೈಗೊಂಡ ಕ್ರಮ ಏನಿದೆಲ್ಲ ಅದು ಅದರ ಕಾನೂನು ಸುವ್ಯವಸ್ಥೆ ಮೇಲೆ ಒತ್ತಡ ತಂದದ್ರ ಹಿಂದೆ ರೂಪುಗೊಂಡಿರಬಹುದು. ಮತ್ತು ಒಂದು ಸಂಸ್ಕೃತಿ ಸಮಾಜ ಅವನತಿಯ ಹಾದಿ ಕೂಡ ಹಿಡಿತದೆ. ಯಾವುದೇ ಒಂದು ಡ್ರಗ್ಗಿಗೆ ಎಡಿಕ್ಟ್ ಆದ ಮೇಲೆ ಅಲ್ಲಿ ಸಂಸ್ಕೃತಿ ಎಲ್ಲಿದೆ, ಸಮಾಜ ಎಲ್ಲಿದೆ, ಸಮಾಜ ಅವನತಿಯ ಹಾದಿ ಹಿಡಿತದೆ. ಆದ್ದರಿಂದ ಈ ಎಲ್ಲ ಕಾರಣಗಳಿಂದ ಒಟ್ಟು ಮೊತ್ತವಾಗಿ trump venezuela ದ ಮೇಲೆ ದಾಳಿ ಮಾಡಿದ್ದಾರೆ. ಅಧ್ಯಕ್ಷರನ್ನು ರಕ್ತ ಕ್ರಾಂತಿ ಇಲ್ಲದೆ ಹೊತ್ತುಕೊಂಡು ಹೋಗಿದ್ದಾರೆ ಅಂತ ಹೇಳಿದಾಗ ಆ ದೇಶದಲ್ಲಿಯ ಅರಾಜಕತೆಯ ಬಗ್ಗೆ ಅಲ್ಲಿಯ ಪ್ರಜೆಗಳಿಗೆ ಅಸಮಾಧಾನ ಇತ್ತು. ಈ ಒಂದು ಅಂಶವನ್ನು ನಾವು ಗಮನಿಸಬೇಕು. ನೀವೀಗ ಹೇಳಿದಾಗೆ ಭಾರತದಲ್ಲಿ ಬಂದು ಏಕಾಏಕಿ ಚೀನಾ ಆಕ್ರಮಣ ಮಾಡಲಿಕ್ಕೆ ಅಂಥ ಸಾಧ್ಯತೆಗಳು ಅಪರೂಪ. ಯಾಕಂದರೆ ನಮ್ಮಲ್ಲಿ ನಮ್ಮ ಆಡಳಿತದ ವಿರುದ್ಧ ವಿರೋಧ ಪಕ್ಷಗಳಿಗೆ ಇರ್ಬೋದು, ಕೆಲವು ಜನಗಳಿಗಿರ್ಬೋದು, ಆದರೆ ರಾಷ್ಟ್ರೀಯತೆ ಪ್ರಶ್ನೆ ಬಂದಾಗ ಇದು ಒಂದು ಇಡೀ ಘಟಕವಾಗಿ ನಿಲ್ತದೆ. ಈಗಿನ ನಾವು ಚಿಂತನೆಯನ್ನು ನೋಡಿದರೆ ಇಡೀ ಘಟಕವಾಗಿ ನಿಲ್ತದೆ. ಆಕ್ಷೇಪಗಳು ಇರ್ಬೋದು, ಅವರನ್ನು ಇವರು ಅಂಧಭಕ್ತರು ಹೇಳ್ಬೋದು, ಮಬ್ಬಕ್ತರು ಹೇಳೋದು, ಗುಲಾಮರು ಹೇಳೋದು, ಎಲ್ಲವೂ ಇರ್ಬೋದು.
ಹ್ಮ್ ಕೇವಲ ರಾಜಕೀಯವಾಗಿ ಮಾತ್ರ. ಹ್ಮ್ ಹ್ಮ್ ಹ್ಮ್
ಆದರೆ ಒಂದು ರಾಷ್ಟ್ರದ ಪ್ರಶ್ನೆ ಬಂದಾಗ, ಅಳಿವುಳಿನ ಪ್ರಶ್ನೆ ಬಂದಾಗ venezuela ಕಬಳಿಸಿದಷ್ಟು ಸುಲಭದಲ್ಲಿ, ಅಮೆರಿಕ ಕಬಳಿಸಿದಷ್ಟು ಸುಲಭದಲ್ಲಿ ಭಾರತವನ್ನು ವಶಕ್ಕೆ ತೆಗೆದುಕೊಳ್ಳುವುದು ಚೀನಾಕ್ಕೆ ಕಷ್ಟ ಆಗ್ಬೋದು.
ಹ್ಮ್
ಆದರೆ ಒಂದು ವೇಳೆ ಪಾಕಿಸ್ತಾನ ಹೋದರೆ ಅಥವಾ ಬೇರೆ ಯಾವುದೋ ನಮಗೆ ಮಗ್ಗುಲಲ್ಲಿರುವ ರಾಷ್ಟ್ರಗಳು ಹೋದರೆ ಅದು ಒಂದು ದೃಷ್ಟಿಯಿಂದ ನಮಗೂ ಒಳ್ಳೆಯದೇ ಅಲ್ವಾ, ಅಂದರೆ ಭಾರತಕ್ಕೂ ಒಳ್ಳೆಯದೇ ಅಲ್ವಾ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಆ ಸಾಧ್ಯತೆಗಳೇ ಇಲ್ಲ. ಯಾಕಂದರೆ ಅಮೇರಿಕಾದಲ್ಲಿರುವಂಥ ನಿಖರವಾದ ಒಂದು ದಾಳಿ ವ್ಯವಸ್ಥೆ, ಅದಕ್ಕಿರುವ ಸೇನಾಬಲ, ಅದು ಎಲ್ಲರನ್ನು ಓವರ್ ಪವರ್ ಮಾಡುವಂಥದ್ದು. ಅದರ ತಾಂತ್ರಿಕ ಆವಿಷ್ಕಾರಗಳು ಯಾವುದರಲ್ಲೂ ಹಿಂದೆ ಇಲ್ಲ ಅದು. ಆದ್ದರಿಂದ ಅದಕ್ಕೆ ಎಲ್ಲ ಸಮಸ್ಯೆಗಳನ್ನು ಎದುರಿಸುವ ತಾಕತ್ತಿದೆ. ಮತ್ತು ಅಮೇರಿಕನ್ನರು ಮೊದಲಿಂದಲೂ ಕೂಡ ಸ್ವಾತಂತ್ರ್ಯ ಪ್ರಿಯರು. ಅವರಲ್ಲಿ ನಮ್ಮ ಸಮಾಜ ಹಾಳಾಗುವುದನ್ನು ಅವರು ಇಷ್ಟಪಡೋದಿಲ್ಲ. ನಾನೀಗ ಏನು ಹೇಳಿದೆ, ಭಾರತದ ಮೇಲೆ ದಾಳಿ ಸಾಧ್ಯ ಇಲ್ಲ, ಯುದ್ಧಗಳು ಘೋಷಣೆ ಆದಾಗ ಯಾವುದು ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಕರೆಕ್ಟ್.
ಆದರೆ ಒಂದು ವೇಳೆ ನಮ್ಮ ಮೇಲೆ ದಾಳಿ ಮಾಡಲಿಕ್ಕೆ, ಭಾರತದ ಮೇಲೆ ದಾಳಿ ಮಾಡಲಿಕ್ಕೆ ಯಾವ ಕಾರಣಗಳಿವೆ? ಅದು ಭಯೋತ್ಪಾದನೆಯನ್ನು ಉಂಟು ಮಾಡ್ತಿದೆಯಾ? ಇಲ್ಲ.
ಇಲ್ಲ, ನೆವರ್.
ಅಲ್ಲಿ ಹೇಳಿದಲ್ಲ, ಡ್ರಗ್ಸ್ ಉಗ್ರವಾದವನ್ನು ಪೋಷಿಸ್ತಿದೆ ಅಂತ venezuela ಹೇಳಿದೆ ಅಲ್ಲ.
ಹ್ಮ್ ಹ್ಮ್
ಹಾಗಾದರೆ ನೀವು ಪಾಕಿಸ್ತಾನದ ಮೇಲೆ ಭಯೋತ್ಪಾದನೆಯ ಆಪಾದನೆ ಇಡೀ ಅಂತಾರಾಷ್ಟ್ರೀಯವಾಗಿ ಇದೆ ಅಲ್ಲ.
ಹ್ಮ್ ಬಟ್ ಅಲ್ಲಿ ಯಾವುದೇ ದಾಳಿಗಳಾಗ್ತಾ ಇಲ್ಲ. ಹ್ಮ್ ಹ್ಮ್
ಆದ್ದರಿಂದ ಈ ಕಾರಣಕ್ಕಾಗಿ ಅಂತ ನಾವು ಒಂದು ಕಬಳಿಸುವುದೇ ಮುಖ್ಯ ಉದ್ದೇಶ ಆಗಲಿಕ್ಕಿಲ್ಲ, ಮುಖ್ಯ ಉದ್ದೇಶ ಆಗಲಿಕ್ಕಿಲ್ಲ.
ಹ್ಮ್ ಹ್ಮ್
ಅಮೇರಿಕ ತನ್ನ ದಾಳಿಯ ಮೂಲಕ ಒಂದು ಸಂದೇಶವನ್ನು ಕೊಟ್ಟಿದೆ ಎಂಬುದನ್ನು ಮಾತ್ರ ನಾವು ನೆನಪಿಡಬೇಕು ವಿನಃ ಅಮೇರಿಕ ಒಂದು ವೇಳೆ ಅದಕ್ಕಿಂತ ಅಷ್ಟು ದೊಡ್ಡ ಪ್ರಾಂತ್ಯವನ್ನು ಇವತ್ತಿನ ಕಾಲದಲ್ಲಿ ಮಾನದಲ್ಲಿ ಆಡಳಿತ ಮಾಡಲಿಕ್ಕೆ ಸಾಧ್ಯ ಉಂಟು?
ಹ್ಮ್
ಇಡೀ ರಾಷ್ಟ್ರಗಳನ್ನೆಲ್ಲ ನುಂಗ್ತಾ ಬಂದರೆ ಅಷ್ಟು ದೊಡ್ಡ ಆಡಳಿತ ಮಾಡಲಿಕ್ಕೆ ಸಾಧ್ಯ ಉಂಟಾ?
ಬಟ್ venezuela ಆಗಿರ್ಬೋದು, ಗ್ರೀನ್ಲ್ಯಾಂಡಿಂದ ಯಾವುದೇ ದಾಳಿಗಳಾಗಿಲ್ಲ ಅಮೆರಿಕದ ಮೇಲೆ, ಯಾವುದೇ ಹೋರಾಟಗಳು ಕೂಡ ಇಲ್ಲ.
ಇಲ್ಲ, ಆಗಿಲ್ಲ, ಇಲ್ಲ.
ಬಟ್ ಕೇವಲ
ಆದರೆ ತಾನು ಹೇಳಿದ ಹಾಗೆ ಕೇಳಬೇಕು ಅಂತ ಹೇಳುವ ಒಂದು ಮನಸ್ಥಿತಿ ಅವರಿಗಿರ್ಬೋದು. ಅದರ ಹಿಂದಿರುವುದು ನಾವು ಅತ್ಯಂತ ಸ್ಪಷ್ಟವಾಗಿ ಗಮನಿಸಬೇಕಾದ್ದು ಆರ್ಥಿಕ ರಾಜಕಾರಣ. ಇದು ಒಂದು ದೃಷ್ಟಿಯಿಂದ ಆರ್ಥಿಕ ಭಯೋತ್ಪಾದನೆ.
ಹ್ಮ್ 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 Okay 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 yes, thank you sir, ನಮ್ಮ ಜೊತೆ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. ಹಲವು ಮಾಹಿತಿಗಳನ್ನು, ಅಂತಾರಾಷ್ಟ್ರೀಯ ವಿಚಾರಗಳನ್ನು ಈ ವೇದಿಕೆ ಮುಖಾಂತರ ಚರ್ಚೆ ಮಾಡೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಕೇವಲ ಹೊರ ದೇಶಗಳಲ್ಲಿ ಆಗ್ತಾ ಇರುವಂಥ ರಾಜಕೀಯ ವ್ಯವಸ್ಥೆಗಳು ಅಥವಾ ವ್ಯಾಪಾರದ ಈ ಕಿತ್ತಾಟಗಳಿಂದ ಭಾರತಕ್ಕೇನು ತೊಂದರೆಯಪ್ಪ ಅಂತ ಹೇಳಿ ಸುಮ್ಮನೆ ಮಲ್ಕೊಳ್ಳುವವರು ಇರಬಹುದು. ಬಟ್ ಇದು ಅಂತಾರಾಷ್ಟ್ರೀಯ ವಿಚಾರದಲ್ಲಿ ಭಾರತಕ್ಕೆ ಸಂಬಂಧಪಟ್ಟಂತೆ ತುಂಬಾ ಮೇಜರ್ ವಿಚಾರ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ Janadwani ವಿಶೇಷ. ಸೊ ಮುಂದಿನ Janadwani ಯಲ್ಲಿ ಇನ್ನೊಂದು ಸುದ್ದಿ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Nammatv.